ಇವತ್ತು ನಾನು ಒಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ ನಮ್ಮ ಅದಕ್ಕೆ ಶಾಲಾ ಬೇಗಂಬರು ಹೌದಾ ಸಮಸ್ಯೆ ಸಭಾಲು ನಾನು ಇವ್ರಿಗೆ ಕೊಡೋಕೆ ಹೇಳ್ತೀನಿ ಇವ್ರನ್ನ ಕೆಲಸಕ್ಕೆ ನಂದು ಒಂದು ಕೈವಾಡ ಇದೆ ಯಾರು ಗೊತ್ತೋ ಯಾರು ಗೊತ್ತಿಲ್ಲ ಗೊತ್ತಿಲ್ಲ ಇವತ್ತು ಹೇಳ್ತೀನಿ ಸತ್ಯ ಇವ್ರನ್ನ ಕೆಲಸಕ್ಕೆ ಮಹತ್ವ ಪಾತ್ರ ನಂದು ಇದೆ ಬಿ ಗೊತ್ತಿದ್ಯಾ ಗೊತ್ತಿದೆಯಲ್ಲ ಗೊತ್ತಿದೆ ಇವ್ರಿಗೆಲ್ಲೇ ಬೇಕಂತ ಅಡ್ಡ ದೊಡ್ಡ ನಾನು ದೇವರು ಮಾಡೋಣ ನನ್ನನ್ನು ಕರ್ಕೊಂಡು ಬಂದು ಯಾರು ಕೈ ಬಿಟ್ಟು ಹೋದ್ರೋ ಅವನು ಸೋಲ್ ಬೇಕಾದ ನಾನು ಇವ್ರ ಮೇಲೆ ನಾನು ಕ್ಯಾಂಡಿಡೇಟ್ ಆಗಲಿಲ್ಲ ಇವರೇ ಗೆಲ್ಲಬೇಕು ಅಂತ ಇನಾಮ ಕ್ಯಾಂಡಿಡೇಟ್ ಎಷ್ಟು ಮಾಡಿದ್ದೀನಿ ನಾವು ಕೊಡ್ತಾರೆ ನಾನು ಕ್ಯಾರೆಟ್ ಹಾಕಿಲ್ಲ ಇವ್ರಿಗೆಲ್ಬೇಕ ಕ್ಯಾರೆಟ್ ಹಾಕಿಲ್ಲ ಈಗ ಎಲ್ಲ ಒಂದು ಕಡೆ ನನಗೂ ನಮ್ಮ ದೇಶಗಳು ಅಂತ ಇನ್ನು ಅದೇ ಉಪಾದೇಶ ಬಗ್ಗೆ ಹೇಳಿಲ್ಲ ನಾನು ಹೋಗ್ತಾರೆ ಅದು ಎಲ್ಲೇ ಇರ್ಬೋದು ಇರ್ಬೋದು ಬಟ್ ಯಾಕಂದ್ರೆ ನಾವೆಲ್ಲ ಸೇರಿ ನಗರವನ್ನ ಎತ್ತಿಡೋದು ನಮ್ಮ ಧರ್ಮ ವೇರ ಯಾರೊಂದು ಫ್ಯಾಮಿಲಿ ನಾವೆಲ್ಲ ಒಂದು ಫ್ಯಾಮ್ಲಿ ನಾವೆಲ್ಲ ಒಂದು ಫ್ಯಾಮ್ಲಿ ಆ ಎಲೆಕ್ಷನ್ ಬಂದ ಕಾಂಗ್ರೆಸ್ ಜೆಡಿಎಸ್ ಬಿಜೆಪಿ ಅದು ಹೊಗೆ ಒರಾ ವಗೇರ ಬಟ್ ನಾವು ಇವತ್ತೊಂದು ದಿವಸ ನಿಮಗೆ ಗೊತ್ತಿರಲಿ ಕೀಳರ್ಮೆ ಕೆಲವರು ಹೇಳ್ತಾರೆ ಮರ್ಯಾದೆ ಮರ್ಯಾದೆ ಅನ್ನೋದು ಕೇಳಿ ಕೇಳಿ ಬರ್ತಕ್ಕಂಥ ಮರ್ಯಾದೆ ಅಲ್ಲ ನಾವು ಏ ನಗ್ ಮರ್ಯಾದಿ ನಗ್ ಮರ್ಯಾಯಿರಿ ಕೇಳಿ ಕೇಳಿ ಯಾರು ಮರ್ಯಾದೆ ತಗೊಳ್ಳಲ್ಲ ನಮ್ಮ ನರತೆ ತಕ್ಕಂಗೆ ನಮ್ಮ ವ್ಯಕ್ತಿತ್ವ ತಕ್ಕಂಗೆ ನಾವು ಮಾಡ್ತಾ ಕೆಲಸ ತಕ್ಕಂಗೆ ನಮ್ಮ ಮರ್ಯಾದೆ ಸಿಗ್ಬೇಕು ಓಕೆ ಇನ್ನು ಹಣ ಬೇಡ ನಾನು ಹೇಳ್ತೀನಿ ಯಾರ ಹಣ ಬರ್ರೆ ಯಾರು ಕಿತ್ಕೊಳ್ಳೋಕೆ